ಈ ಥರ ಪರ್ಫೆಕ್ಟಾಗಿರೋ ಕಜ್ಜಾಯ ಮಾಡೋಕ್ಕೆ ಎರಡು ಲೋಟ ರೇಷನ್ ಅಕ್ಕಿನ ಇಪ್ಪತ್ತ್ನಾಲ್ಕು ಗಂಟೆ ನೆನೆಸ್ಕೋಬೇಕು. ನೆನೆಸಿದಾದಮೇಲೆ ಈ ಥರ ಬಿಳಿ ಬಟ್ಟೆ ಮೇಲೆ ಒಂದು ಹತ್ತು ನಿಮಿಷ ಹಾರಾಕಿ ಅಕ್ಕಿನ ಮಿಕ್ಸಿಲಿ ನೈಸಾಗಿ ಪೌಡ್ರು ಮಾಡ್ಕೊಬೇಕು. ಈ ಥರ ಜರಡಿ ಹಾಕಿ ಮೇಲಿನ ತೆಗೆದ್ಬಿಟ್ಟು ಹಾಕಿರೋ ಹಿಟ್ಟನ್ನು ಒತ್ಬಿಟ್ಟು ಆರಬಾರ್ದು ಅಂತ ಒಂದು ಪ್ಲೇಟ್ ಮುಚ್ಚಿ ಇಡಬೇಕು. ಅದೇ ಕಪ್ಪಲ್ಲಿ ಎರಡು ಕಪ್ ಬೆಲ್ಲ, ಅರ್ಧ ಕಪ್ ನೀರು ಹಾಕಿ ಪಾಕ ತೆಕ್ಕೊಬೇಕು. ಪಾಕ ಬೆಲ್ಲ ಕರಗಿದ ತಕ್ಷಣವೇ ಪಾಕ ಬರುತ್ತೆ. ಆ ಪಾಕ ಚೆಕ್ ಮಾಡೋಕ್ಕೆ ಒಂದು ಪ್ಲೇಟಲ್ಲಿ ನೀರು ಹಾಕಿ ಸ್ವಲ್ಪ ಹಾಕಿದಾಗ ಅದು ಅಂಟ್ಕೊಂಡಂಗೆ ಉಂಡೆ ಥರ ಬಂದು ಗಟ್ಟಿಯಾಗಿರಬಾರ್ದದು, ಈ ಥರ ಸಾಫ್ಟಾಗಿರಬೇಕು. ಸಾಫ್ಟಾಗಿದ್ದರೆ ಕಜ್ಜಾಯ ಚೆನ್ನಾಗಿ ಬರುತ್ತೆ. ಅದಕ್ಕೆ ಎರಡು ಸ್ಪೂನ್ ಎಳ್ಳು, ಎರಡು ಸ್ಪೂನ್ ಗಸಗಸೆ, ಒಂದು ಸ್ಪೂನ್ ಏಲಕ್ಕಿ ಪುಡಿ, ಎರಡು ಸ್ಪೂನ್ ಕೊಬ್ಬರಿ ತುರಿ ಹಾಕಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತಣ್ಣಗಾದಮೇಲೆ ಎರಡು ಸ್ಪೂನ್ ತುಪ್ಪ ಹಾಕಿ ಕೆಳಗಿಳಿಸ್ಕೋಬೇಕು. ಆ ತಣ್ಣಗಾದಮೇಲೆ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಈ ಥರ ತೊಟ್ಕೋಬೇಕು. ತುಂಬ ದಪ್ಪನೂ ಇರಬಾರ್ದು, ತೆಳುವೂ ಇರಬಾರ್ದು, ಆ ಥರ ತೊಟ್ಕೋಬೇಕು ಇದನ್ನು. ತೊಟ್ಟಿದ್ದಾದಮೇಲೆ ಕಾದಿರೋ ಎಣ್ಣೆಗೆ ಹಾಕಿ ಗೋಲ್ಡನ್ ಕಲರ್ ಬರೋವರೆಗೂ ಎರಡೂ ಸೈಡಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸ್ಟವ್ ಸಿಮ್ಮಲ್ಲೇ ಇಟ್ಕೊಂಡಿರಬೇಕು. ಜೋರಾಗಿಟ್ಟರೆ ಸೀದೋಗ್ಬಿಡುತ್ತೆ, ಒಳಗಡೆ ಬೇಯಲ್ಲ. ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಅದನ್ನು ಫ್ರೈ ಮಾಡಿಕೊಂಡು, ತುಂಬ ಎಣ್ಣೆ ಹೀರ್ಕೊಂಡಿರುತ್ತೆ, ಅದನ್ನು ಪ್ರೆಸ್ ಮಾಡಿ ಈ ಥರ ಪ್ರೆಸ್ ಮಾಡಿ ತೆಕ್ಕೊಬೇಕು. ಎರಡು ಸೈಡಲ್ಲಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕದು. ಬಂದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ಪರ್ಫೆಕ್ಟಾಗಿ ರೆಡಿ ಆಗಿದೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. Thank you.